ಬಡ ಕುಟುಂಬದ ಒಬ್ಬ ಮಹಿಳೆಗೆ ಒಂದು ಲಕ್ಷ ರೂಪಾಯಿ, ಯುವ ಬೆಳಕು ಕೃಷಿ ಸಾಲ ಮನ್ನಾ, ದಿನಕ್ಕೆ ನಾನೂರು ರೂಪಾಯಿ ಕನಿಷ್ಠ ವೇತನ, ಇವೆಲ್ಲವೂ ಕಾಂಗ್ರೆಸ್ನ ಪ್ರಣಾಳಿಕೆಯ ಹೈಲೈಟ್ಸ್. ಹಾಗಾಗಿ ಈ ದಿನ shivamogga ನಗರದ ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಕಾಂಗ್ರೆಸ್ ಮುಖಂಡರು ಪೂಜೆ ಸಲ್ಲಿಸಿ ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ವಿತರಣೆ ಮಾಡುವ ಕಾರ್ಯಕ್ಕೆ ಚಾಲನೆ ನೀಡಿದರು. ಕಾಂಗ್ರೆಸ್ ಮುಖಂಡರಾದ N Ramesh, M Srikanth, H C Yogesh ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ದೇವರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ ಇರಲಿ. ದಯವಿಟ್ಟು
ಕಲಾವಿದರಿದ್ದಾರೆ ಬಿಡ್ರಪ್ಪ. ದೇವೇಂದ್ರ, ನೀನು ಶಂಕರ್.
ಕಾಳಪ್ಪ
ಸ್ವಲ್ಪ ಆ ಕಡೆ ಕರ್ಕಂತ, ಆ ಕಡೆ ಕರ್ಕಂತ ಎಲ್ಲರೂ.
ಎಲ್ಲ ಹೊರಗಡೆ ಬಂದ್ಬಿಡ್ತೀವಿ, ಹೊರಗಡೆ ಬಂದ್ಬಿಡ್ತೀವಿ, ಬೇಡ.
ಹಾಂ, ಅದೇ.
ಕೈ ಬಿಟ್ಟೆ.
ಅದೆಲ್ಲ
ಆಶೀರ್ವಾದ ಇರ್ಲಿ.
ನುಡಿದಂತೆ ನಡೆದಿದೆ.
ತಾಯಿ, ನಿಮ್ಗೆ ಎರಡ್ ಸಾವಿರ ರೂಪಾಯಿ ಬರ್ತಿದೆ. ಕೇಂದ್ರ ಸರ್ಕಾರ ಬಂದ್ರೆ ಅಮ್ಮ ಒಂದ್ ಮನೆಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ. ಕಾಂಗ್ರೆಸ್ ಬಂದ್ರೆ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ಐದು ಗ್ಯಾರಂಟಿಗಳ ಜೊತೆಯಲ್ಲಿ ಒಂದು
ಅಣ್ಣ, ಒಂದು ನಿಮಿಷ. ಪ್ರಚಾರ ಸಮಿತಿ ಅಧ್ಯಕ್ಷರು ಒಂದು ಇಟ್ಕೊಳ್ರಿ ಸೀಟು.
ಏ, ಚಿಂಟು, ಕಂಟಿನ್ಯೂ ಮಾಡೋದಲ್ವಾ? ಬನ್ರಿ. ಏ ಚಿಂಟು, ಲೈವ್ ತಗೊಳಪ್ಪ, ಬಹಳ ಅರ್ಜೆಂಟ್ ಇದೆ ಅಂದ್ರೆ ಎಲ್ಲಿ?
ಹಾಂ.
ಚಲೋ ಚಲೋ ಸೈಡ್ ಮೇ ಕಾರ ಇವ ಕಾರ.
ಸರಿ.
ಬರ್ರಿ, ಅವ್ರು ಹಿಂದೋದ್ರು, ಮುಂದೆ ಬರ್ರಿ.
ದೀರ್ಘಮಾಯು ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು.
ದೇವರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ ಇರಲಿ. ದಯವಿಟ್ಟು
ಹೆಂಗೆ ಎಲ್ಲ ಕಲಾವಿದರಿದ್ದಾರೆ ಬಿಡ್ರಪ್ಪ. ದೇವೇಂದ್ರ, ನೀನು, ಶಂಕರ್.
ಕಾಳಪ್ಪ
ಸ್ವಲ್ಪ ಆ ಕಡೆ ಕರ್ಕಂತ, ಆ ಕಡೆ ಕರ್ಕಂತ ಎಲ್ಲರೂ.
ಎಲ್ಲ ಹೊರಗಡೆ ಬಂದ್ಬಿಡ್ತೀವಿ, ಹೊರಗಡೆ ಬಂದ್ಬಿಡ್ತೀವಿ, ಬೇಡ.
ಹಾಂ, ಅದೇ.
ಕೈ ಬಿಟ್ಟೆ. ಅದೆಲ್ಲ ಬಳೆ
ನುಡಿದಂತೆ ನಡೆದಿದೆ. ಎರಡು ಸಾವಿರ ರೂಪಾಯಿ ಬಸ್ಸು, ಮೂರು ಸಾವಿರ ರೂಪಾಯಿ ವಿದ್ಯಾರ್ಥಿಗಳಿಗೆ, ಒಂದೂವರೆ ಸಾವಿರ ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಸ್ಗೆ, ಡಿಗ್ರಿ ಅವರಿಗೆ ಎಲ್ಲ.
ಮಲ್ಲಣ್ಣ.
ತೋರ್ಸಕ್ ಎಲ್ಲೆಲ್ಲಿ ಬರುತ್ತೆ? ಈಗ ನಾವು ನಿಂತವ್ರಿಗೆ ಅಲ್ಲೇ ಬರುತ್ತೆ.
ಈಗ ಈಗ ಮಹಾಲಕ್ಷ್ಮಿ ಏ ಅಮ್ಮ, ಏ ಬಾರಮ್ಮ ಇಲ್ಲಿ.
ಎಲ್ರು
ಏನಿವತ್ತು ಕೇಂದ್ರ ನಮ್ಮ ಕಾಂಗ್ರೆಸ್ ಏನಿದೆ ಇವತ್ತು ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷ ಇವತ್ತು ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಇವತ್ತು ಜಾರಿ ಮಾಡಿದೆ. ಅಂದರೆ ಕಳೆದ ಬಾರಿ ಏನು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುನ್ನ ಪಂಚ ಗ್ಯಾರಂಟಿ ಅಂತೇಳಿ ಜನರಿಗೆ ಉಪಯೋಗವಾಗುವಂಥ ಒಂದು ಗ್ಯಾರಂಟಿ ಸ್ಕೀಮ್ನ ಕೊಟ್ಟು ಇವತ್ತು ಚುನಾವಣೆಯಲ್ಲಿ ಆ ಚ ನಾವು ಕ್ಯಾನ್ವಾಸ್ ಮಾಡೋ ಸಂದರ್ಭದಲ್ಲಿ ಮನೆ ಮನೆ ಹೋಗಿ ಅಂದರೆ D K Shivakumar K P C ಅಧ್ಯಕ್ಷರು, ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಒಂದು ಗ್ಯಾರಂಟಿಯ ಒಂದು ಸಹಿ ಮಾಡಿರೋಂಥ ಒಂದು ಕಾರ್ಡ್ಗಳನ್ನು ಕೊಟ್ಟು ನಾವು ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿಗಳನ್ನು ನಿಮಗೆ ಅನುಷ್ಠಾನ ಮಾಡ್ತೀವಿ ಅಂತೇಳಿ ಒಂದು ಸ್ಕೀಮನ್ನು ಕೊಟ್ಟಿದ್ದರು. ಆ ಕಾರ್ಡ್ ಕಾರ್ಡ್ ಮನೆ ಹಂಚಿದ್ವಿ. ಅಧಿಕಾರಕ್ಕೆ ಬಂದಾದ ಮೇಲೆ ನಾವು ಆ ಸಂಪೂರ್ಣವಾಗಿ ಆ ಏನು ಗ್ಯಾರಂಟಿ ಸ್ಕೀಮ್ ಏನಿತ್ತು ಗ್ಯಾರಂಟಿ ಸ್ಕೀಮ್ ಏನಿತ್ತು ಅಷ್ಟು ಕೂಡ ಅನುಷ್ಠಾನಕ್ಕೆ ತಂದು ಇವತ್ತು ಜನರಿಗೆ ಉಪಯೋಗ ಅಂತ ಕೆಲಸ ಮಾಡ್ತಾರೆ. ಜನರು ಕೂಡ ಇದು ಮೆಚ್ಚುಗೆ ಪಟ್ಟರು. ಅದೇ ರೀತಿ ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಏನು ಇಪ್ಪತ್ತೈದು ಗ್ಯಾರಂಟಿ ಜನರಿಗೆ ಉಪಯೋಗ ಆಗುವಂಥ ಇಪ್ಪತ್ತೈದು ಗ್ಯಾರಂಟಿ ಯೋಜನೆಗಳನ್ನು ಮತ್ತೆ ನಾವು ಜಾರಿ ತರ್ತೀವಿ ಅಂತೇಳಿ ಇವತ್ತು ಅದು ಸಂಪೂರ್ಣ ಅಂದರೆ ರೈತರಿಗಿರ್ಬೋದು, ವಿದ್ಯಾವಂತರಿಗೆ ಉದ್ಯೋಗಸ್ಥ ಇರ್ಬೋದು, ಅಥವಾ I T B T sector ಇರ್ಬೋದು, ಆಮೇಲೆ ತಲಾ ಮನೆಗೆ ಒಂದೊಂದು ಲಕ್ಷ ಹಣವನ್ನು ಅಂದರೆ ಯಾರು ಕಷ್ಟದಲ್ಲಿರ್ತಾರೋ ಆ ಎಲ್ಲರೂ ಕೂಡ ಮನೆ ಮನೆಗೆ ಒಂದು ಲಕ್ಷ ಹಣವನ್ನು ಕೊಡೋದ್ರ ಮೂಲಕ ಜನರಿಗೆ ನಿಮ್ಮ ಜೊತೆ ನಾವು ಇರ್ತೀವಿ ಸರ್ಕಾರ. ಯಾಕೆಂದರೆ ಇದು ಜನರ ದುಡ್ಡೇ ಇವೆಲ್ಲ. ಏನಿವತ್ತು ಕೇಂದ್ರದಲ್ಲಿ ಇವತ್ತು ಜಿ ಎಸ್ ಟಿ ಏನು ಒಂದು ದಿವಸಕ್ಕೆ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಕೇಂದ್ರ ಬಿ ಜೆ ಪಿ ಸರ್ಕಾರ ವಸೂಲಿ ಮಾಡ್ತಾ ಇದೆ.